ನಮಸ್ಕಾರ ವೀಕ್ಷಕರೇ, JagatNewsKannada ಚಾನೆಲ್ಗೆ ನಿಮಗೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ನಮ್ಮ ಭಾರತದ ವಿರುದ್ಧ ಟ್ಯಾಕ್ಸ್ ವಾರ್ ಅನ್ನು ಘೋಷಣೆ ಮಾಡುವ ಮೂಲಕ ಕಳೆದ ಇಪ್ಪತ್ತು ವರ್ಷಗಳಿಂದ ಅಮೆರಿಕದ ಈ ಹಿಂದಿನ ಎಲ್ಲ ಅಧ್ಯಕ್ಷರು ಭಾರತದೊಂದಿಗೆ ತನ್ನ ಸಂಬಂಧವನ್ನು ಸುಧಾರಿಸಿಕೊಂಡು ಭಾರತವನ್ನು ತನ್ನ ಸ್ಟ್ರಾಟಜಿಕ್ ಪಾರ್ಟ್ನರ್ ಆಗಿ ಬದಲಾಯಿಸುವುದಕ್ಕೆ ಮಾಡಿರುವ ಎಲ್ಲ ಪ್ರಯತ್ನಗಳಿಗೆ ಈ ಡೊನಾಲ್ಡ್ ಟ್ರಂಪ್ ಮಹಾಶಯ ಬರೇ ಒಂದೇ ತಿಂಗಳಲ್ಲಿ ಎಳ್ಳು ನೀರು ಬಿಟ್ಟಿರೋದು ನಿಮಗೆಲ್ಲ ಗೊತ್ತೇ ಇದೆ. ಆದರೆ ಅವರ ಇದೇ ಸ್ಟ್ರಾಟಜಿ ಈಗ ಅವರ ವಿರುದ್ಧವೇ ಬ್ಯಾಕ್ ಫೈರ್ ಆಗುವ ಮೂಲಕ ಗಂಟಲಲ್ಲಿ ಸಿಕ್ಕಿ ಹಾಕಿಕೊಂಡಿರುವ ಮುಳ್ಳಿನ ಹಾಗೆ ಅವರನ್ನೇ ಕಾಡೋದಕ್ಕೆ ಶುರು ಮಾಡಿದೆ. ಡೊನಾಲ್ಡ್ ಟ್ರಂಪ್ ಅವರ ಈ ಕೆಟ್ಟ ಆರ್ಥಿಕ ನೀತಿಗಳಿಗೆ ಈಗ ಅಮೆರಿಕದಲ್ಲೇ ಭರ್ಜರಿಯಾಗಿ ವಿರೋಧ ಶುರುವಾಗಿದೆ. ಹೌದು, ನಾನು ಈ ಹಿಂದೆಯೂ ಕೂಡ ನನ್ನ ಹಲವಾರು ವಿಡಿಯೋಗಳಲ್ಲಿ ನಿಮಗೆ ಹೇಳಿದ್ದೆ, ಡೊನಾಲ್ಡ್ ಟ್ರಂಪ್ ಅವರು ಜಗತ್ತಿನ ವಿರುದ್ಧ ಘೋಷಣೆ ಮಾಡಿರುವ ಈ ಟ್ಯಾಕ್ಸ್ ವಾರ್ನಿಂದಾಗಿ ಅಮೆರಿಕದಲ್ಲಿ ಮುಂದೆ ಒಂದು ದಿನ ಗೃಹಯುದ್ಧದಂತಹ ಸ್ಥಿತಿ ನಿರ್ಮಾಣವಾಗುವ ಸಾಧ್ಯತೆ ಇದೆ ಅಂತ. ಅಮೆರಿಕ ದೇಶದಲ್ಲಿ ಡೊನಾಲ್ಡ್ ಟ್ರಂಪ್ ಅವರ ನೀತಿಗಳನ್ನು ವಿರೋಧ ಮಾಡ್ತಾ ಇರೋರ ಪಟ್ಟಿ ದಿನದಿಂದ ದಿನಕ್ಕೆ ಬೆಳೀತಾನೆ ಹೋಗ್ತಾ ಇದೆ. ಈಗ ಆ ಪಟ್ಟಿಯಲ್ಲಿ ಒಂದು ಪ್ರಮುಖ ಹೊಸ ಹೆಸರು ಕೂಡ ಸೇರ್ಪಡೆಯಾಗಿದೆ. ಹೌದು, ಆ ವ್ಯಕ್ತಿ ಭಾರತದ ಮೇಲೆ ಅಮೆರಿಕ ವಿಧಿಸಿರುವ ಸುಂಕವನ್ನು ತಕ್ಷಣಕ್ಕೆ ಕೊನೆಗೊಳಿಸಿ ಡೊನಾಲ್ಡ್ ಟ್ರಂಪ್ ಅವರು ಭಾರತದ ಬಳಿ ಕ್ಷಮೆಯಾಚನೆ ಮಾಡಬೇಕು, ಇಲ್ಲಾಂದರೆ ಘೋರ ಅನರ್ಥ ಸಂಭವಿಸುವುದಾಗಿ ಡೊನಾಲ್ಡ್ ಟ್ರಂಪ್ ಅವರಿಗೆ ಎಚ್ಚರಿಕೆಯನ್ನು ನೀಡಿದ್ದಾರೆ. ಅಮೆರಿಕದ ಹಿರಿಯ ವಿಶ್ಲೇಷಕರಾಗಿರುವ ಎಡ್ವರ್ಡ್ ಫ್ರೈಸ್ ಅವರು ಎ ಎನ್ ಐ ಮೀಡಿಯಾಗೆ ನೀಡಿದ ಸಂದರ್ಶನದಲ್ಲಿ ಭಾರತದ ಮೇಲೆ ಝೀರೋ ಪರ್ಸೆಂಟ್ ಟ್ಯಾಕ್ಸ್ ಘೋಷಣೆ ಮಾಡಿ ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರು ಭಾರತದ ಬಳಿ ಕ್ಷಮೆಯಾಚಿಸಬೇಕು ಅನ್ನೋ ಹೇಳಿಕೆಯೊಂದನ್ನು ನೀಡಿದ್ದಾರೆ. ಅಮೆರಿಕದ ನ್ಯೂಯಾರ್ಕ್ ಯೂನಿವರ್ಸಿಟಿಯಲ್ಲಿ ಪ್ರೊಫೆಸರ್ ಆಗಿರುವ ಈ ವ್ಯಕ್ತಿ, ಭಾರತ ಈಗ ಸಾಮಾನ್ಯ ದೇಶ ಅಲ್ಲ, ಇಪ್ಪತ್ತೊಂದನೇ ಶತಮಾನವನ್ನು ರೂಪಿಸುವಲ್ಲಿ ಭಾರತ ನಿರ್ಣಾಯಕ ಆಟಗಾರನಾಗಲಿದೆ ಮತ್ತು ನಮ್ಮ ದೇಶ ರಷ್ಯಾ ಮತ್ತು ಚೀನಾದ ಜೊತೆ ಸಂಘರ್ಷದಲ್ಲಿ ಮುಳುಗಿರುವ ಈ ಹೊತ್ತಿನಲ್ಲಿ ಡೊನಾಲ್ಡ್ ಟ್ರಂಪ್ ಅವರು ಭಾರತದ ಮೇಲೆ ಟ್ಯಾರಿಫ್ ಘೋಷಣೆ ಮಾಡಿರೋದು ಆಶ್ಚರ್ಯಕಾರಿ ಮತ್ತು ಮೂರ್ಖತನದ ಕೆಲಸ ಅನ್ನೋ ಮಾತನ್ನು ಹೇಳಿದ್ದಾರೆ. ಸ್ನೇಹಿತರೆ, ಅಸಲಿಗೆ ವಿಷಯ ಏನಾಗಿದೆ ಅಂದರೆ, ಮೊನ್ನೆ ಚೀನಾದಲ್ಲಿ ಭಾರತ, ರಷ್ಯಾ ಹಾಗೂ ಜಗತ್ತಿನ ಹಲವಾರು ದೇಶಗಳು ಸೇರಿ ಮಾಡಿರುವ ತಮ್ಮ ಶಕ್ತಿ ಪ್ರದರ್ಶನದಿಂದಾಗಿ ಅಮೆರಿಕ ದೇಶ ಜಗತ್ತಿನ ಮೇಲಿನ ತನ್ನ ಪ್ರಾಬಲ್ಯವನ್ನು ಡೊನಾಲ್ಡ್ ಟ್ರಂಪ್ ಅವರ ಈ ಕೆಟ್ಟ ಆರ್ಥಿಕ ನೀತಿಗಳಿಂದಾಗಿ ಹಿಡಿತವನ್ನು ಕಳ್ಕೊಳ್ತಾ ಇದೆ ಅನ್ನೋ ಕಟು ಸತ್ಯದ ಅರಿವು ಅಮೆರಿಕದ ಜನಸಾಮಾನ್ಯರಿಗೂ ಕೂಡ ಈಗ ಮನವರಿಕೆ ಆಗೋದಕ್ಕೆ ಶುರುವಾಗಿದೆ. ನಮ್ಮ ಭಾರತ ಅದರಲ್ಲಿ ಕೀ ರೋಲ್ ಪ್ಲೇ ಮಾಡ್ತಾ ಇದೆ ಮತ್ತು ನಮ್ಮ ಭಾರತ ಯಾವ ದೇಶದೊಂದಿಗೆ ಕೈ ಜೋಡಿಸುತ್ತೋ ಆ ದೇಶದ ತೂಕ ಕೂಡ ಹೆಚ್ಚಾಗುತ್ತೆ ಹಾಗೂ ವಿಶ್ವದ ಇತರ ದೇಶಗಳು ಕೂಡ ಆ ದೇಶಕ್ಕೆ ಹೆಚ್ಚಿನ ಪ್ರಾಮುಖ್ಯತೆ ನೀಡೋದಕ್ಕೆ ಶುರು ಮಾಡ್ತವೆ. ಇದು ಅಮೆರಿಕನ್ ಹೆಜಮನಿಯ ಅಂತ್ಯಕ್ಕೆ ಕೂಡ ಕಾರಣ ಆಗುತ್ತೆ. ಇವೆಲ್ಲವನ್ನು ಕೂಡ ಅಮೆರಿಕದ ಆರ್ಥಿಕ ತಜ್ಞರು ಮತ್ತು ಬುದ್ಧಿಜೀವಿಗಳು ನಿರಂತರವಾಗಿ ಎಚ್ಚರಿಕೆಯನ್ನು ನೀಡುವ ಮೂಲಕ ಅಮೆರಿಕದ ಅಧ್ಯಕ್ಷನಿಗೆ ಅರ್ಥ ಮಾಡಿಸೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಇವೆಲ್ಲದರ ಪರಿಣಾಮ ಇನ್ನು ಭಾರತದ ವಿರುದ್ಧ ಹೆಚ್ಚು ದಿನಗಳ ಕಾಲ ನನ್ನ ಈ ಟ್ಯಾರಿಫ್ ಆಟ ನಡೆಯಲ್ಲ ಅನ್ನೋ ಸತ್ಯ ಡೊನಾಲ್ಡ್ ಟ್ರಂಪ್ ಅವರಿಗೂ ಕೂಡ ಗೊತ್ತಾಗಿದೆ. ಆದರೆ ನಮ್ಮ ಭಾರತದ ವಿರುದ್ಧ ಪರ್ಸನಲ್ ದುಶ್ಮನಿ ತೆಗೆಯೋದಕ್ಕೆ ಟ್ಯಾರಿಫನ್ನು ಹಾಕಿರುವ ಕಾರಣ ಒಂದೇ ಸಲಕ್ಕೆ ಭಾರತದ ಮೇಲಿನ ಸುಂಕವನ್ನು ಕಡಿಮೆ ಕೂಡ ಮಾಡೋ ಹಾಗಿಲ್ಲ ಮತ್ತು ಭಾರತ ರಷ್ಯಾದಿಂದ ತೈಲ ಖರೀದಿ ಮಾಡೋದನ್ನು ನಿಲ್ಲಿಸುವ ಯಾವುದೇ ಲಕ್ಷಣಗಳು ಕೂಡ ಕಾಣಿಸ್ತಾ ಇಲ್ಲ. ಅದಕ್ಕಾಗಿ ಈಗ ಭಾರತ ರಷ್ಯಾದಿಂದ ತೈಲ ಖರೀದಿ ಮಾಡ್ತಾ ಇದೆ ಅನ್ನೋ ರಾಗವನ್ನು ಅಲ್ಲೇ ಬಿಟ್ಟು ಈಗ ಉಲ್ಟಾ ಭಾರತವೇ ಅಮೆರಿಕದ ಮೇಲಿನ ಟ್ಯಾಕ್ಸನ್ನು ಝೀರೋ ಪರ್ಸೆಂಟ್ ಮಾಡೋದಾಗಿ ಹೇಳಿತ್ತು. ಆದರೆ ಅದನ್ನು ಮಾಡೋದಕ್ಕೆ ಇವಾಗ ತುಂಬ ಲೇಟ್ ಆಗೋಗಿದೆ ಅನ್ನೋ ಹೊಸ ರಾಗವೊಂದನ್ನು ಶುರು ಮಾಡಿದ್ದಾರೆ. ಅಸಲಿಗೆ ಡೊನಾಲ್ಡ್ ಟ್ರಂಪ್ ಅವರು ಭಾರತದ ಜೊತೆಗಿನ ಟ್ರೇಡ್ ಡೀಲ್ನ ಮಾತುಕತೆಗಳನ್ನು ನಡೆಸಲು ನಮ್ಮ ಅಧಿಕಾರಿಗಳನ್ನು ಅಮೆರಿಕಕ್ಕೆ ಕರೆಸಿದಾಗ ನಮ್ಮ ಭಾರತ ತನ್ನ ಎಲ್ಲ ವಸ್ತುಗಳ ಮೇಲಿನ ಸುಂಕವನ್ನು ಅಮೆರಿಕ ಝೀರೋ ಪರ್ಸೆಂಟ್ ಮಾಡಿದರೆ ನಾವು ಕೂಡ ನಿಮ್ಮ ಎಲ್ಲ ವಸ್ತುಗಳ ಮೇಲಿನ ಸುಂಕವನ್ನು ಝೀರೋ ಪರ್ಸೆಂಟ್ ಮಾಡೋದಾಗಿ ಭಾರತ ಅಮೆರಿಕದ ಮುಂದೆ ಆಫರ್ ಒಂದನ್ನು ಇಟ್ಟಿತ್ತು. ಆದರೆ ಅಹಂಕಾರದಲ್ಲಿ ಮುಳುಗಿ ಹೋಗಿದ್ದ ಡೊನಾಲ್ಡ್ ಟ್ರಂಪ್ ಅವರು ಆಗ ಇದ್ಯಾವುದನ್ನು ಕೂಡ ಒಪ್ಕೊಂಡಿರಲಿಲ್ಲ. ಅದಕ್ಕೆ ಅವರು ನೀಡಿದ್ದ ಕಾರಣ ಏನು ಅಂದರೆ, ಭಾರತ ಮತ್ತು ಅಮೆರಿಕದ ನಡುವಿನ ಟ್ರೇಡ್ ಡೆಫಿಸಿಟ್ ತುಂಬಾ ಅಧಿಕವಾಗಿದೆ ಅನ್ನೋದು. ಅಂದರೆ ನಮ್ಮ ಭಾರತ ಅಮೆರಿಕಾಗೆ ಹೆಚ್ಚಿನ ವಸ್ತುಗಳನ್ನು ರಫ್ತು ಮಾಡುತ್ತೆ, ಆದರೆ ಅಮೆರಿಕದಿಂದ ಕಡಿಮೆ ವಸ್ತುಗಳನ್ನು ಆಮದು ಮಾಡಿಕೊಳ್ಳುತ್ತೆ ಅಂತ. ಅದು ನಿಜ ಕೂಡ ಹೌದು. ಆದರೆ ಆ ಟ್ರೇಡ್ ಡೆಫಿಸಿಟನ್ನು ಈಕ್ವಲ್ ಮಾಡ್ಕೊಳ್ಳೋದಕ್ಕೂ ಕೂಡ ನಮ್ಮ ಭಾರತ ರೆಡಿ ಇದೆ. ಆದರೆ ಪ್ರಶ್ನೆ ಇರೋದು ಅಮೆರಿಕದ ಬಳಿ ಭಾರತಕ್ಕೆ ಮಾರಾಟ ಮಾಡೋದಕ್ಕೆ ಯಾವ ವಸ್ತುಗಳಿವೆ ಮತ್ತು ಅಮೆರಿಕ ತನ್ನ ದೇಶದಲ್ಲಿ ಯಾವ ವಸ್ತುಗಳನ್ನು ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತಾ ಇದೆ ಅನ್ನೋದು. ಕೃಷಿ ಉತ್ಪನ್ನಗಳನ್ನು ಒಂದು ಬಿಟ್ಟು ದಿನಬಳಕೆಯ ಯಾವುದೇ ವಸ್ತುಗಳು ಅಥವಾ ಎಲೆಕ್ಟ್ರಾನಿಕ್ ಉಪಕರಣಗಳು ಇತ್ಯಾದಿ ಯಾವುದನ್ನು ಕೂಡ ಅಮೆರಿಕ ತನ್ನ ದೇಶದಲ್ಲಿ ಉತ್ಪಾದನೆ ಮಾಡೋದಿಲ್ಲ. ಹೀಗಿರುವಾಗ ನಾವು ನಿಮ್ಮಿಂದ ಏನನ್ನು ಖರೀದಿ ಮಾಡೋದು ಅನ್ನೋದೇ ಮಿಲಿಯನ್ ಡಾಲರ್ನ ಪ್ರಶ್ನೆ. ನಿಮ್ಮ ಫೈಟರ್ ಜೆಟ್ಗಳು ಅಥವಾ ವೆಪನ್ಸ್ಗಳನ್ನು ಖರೀದಿ ಮಾಡೋಣ ಅಂದರೆ ಅದನ್ನು ಉಪಯೋಗಿಸೋದಕ್ಕೆ ಪದೇ ಪದೇ ನಿಮ್ಮ ಬಳಿ ಪರ್ಮಿಷನ್ ಕೇಳಿಕೊಂಡು ನಿಮ್ಮ ಹಿಂದೆ ಮುಂದೆ ಸುತ್ತಾಡುವಂತಹ ಪರಿಸ್ಥಿತಿ ಇದೆ. ಇನ್ನು ನಿಮ್ಮಿಂದ ಕೃಷಿ ಉತ್ಪನ್ನಗಳನ್ನು ಖರೀದಿ ಮಾಡೋಣ ಅಂದರೆ ಅದು ಅಸಾಧ್ಯ. ಯಾಕಂದರೆ ನಮ್ಮದು ಕೂಡ ಕೃಷಿ ಪ್ರಧಾನ ದೇಶ. ನಿಮ್ಮ ಟೆಕ್ನಾಲಜಿ ಕಂಪನಿಗಳಾದ ಗೂಗಲ್, ಮೈಕ್ರೋಸಾಫ್ಟ್, ಅಮೆಜಾನ್, ಮೇಟಾ ಮುಂತಾದ ಎಲ್ಲ ಕಂಪನಿಗಳು ಈಗಾಗಲೇ ನಮ್ಮ ಭಾರತದಲ್ಲಿ ಪ್ರತಿ ವರ್ಷ ಲಕ್ಷಾಂತರ ಕೋಟಿ ರೂಪಾಯಿಗಳ ವ್ಯವಹಾರ ಕೂಡ ನಡೆಸ್ತಾ ಇವೆ. ಇನ್ನು ನಿಮ್ಮಿಂದ ಕ್ರೂಡ್ ಆಯಿಲ್ ಖರೀದಿ ಮಾಡೋಣ ಅಂದರೆ ತೈಲ ಮಾರುವ ಜಗತ್ತಿನ ಎಲ್ಲ ದೇಶಗಳಿಗಿಂತ ಹೆಚ್ಚಿನ ಬೆಲೆ ಅದಕ್ಕೆ ನಿಮ್ಮ ದೇಶದಲ್ಲಿದೆ. ರಷ್ಯಾದ ಹಾಗೆ ನೀವು ಕೂಡ ಭಾರತಕ್ಕೆ ಪ್ರತಿ ಬ್ಯಾರಲ್ ಕ್ರೂಡ್ ಆಯಿಲ್ನ ಮೇಲೆ ಅವರಿಗಿಂತ ಐದು ಡಾಲರ್ ಹೆಚ್ಚು ಡಿಸ್ಕೌಂಟನ್ನು ಕೊಟ್ಟು ನೋಡಿ. ಆಗ ನಮ್ಮ ಭಾರತ ಎರಡು ದೇಶಗಳ ನಡುವೆ ಇರುವ ಆ ಟ್ರೇಡ್ ಡೆಫಿಸಿಟನ್ನು ಬರೇ ಒಂದು ತಿಂಗಳಲ್ಲಿ ಈಕ್ವಲ್ ಮಾಡಿ ತೋರಿಸುತ್ತೆ. ಅಷ್ಟೊಂದು ತೈಲವನ್ನು ನಮ್ಮ ಭಾರತ ಪ್ರತಿದಿನ ಖರೀದಿ ಮಾಡುತ್ತೆ. ಸ್ನೇಹಿತರೆ, ಭಾರತದ ಮೇಲೆ ವಿಧಿಸಿರುವ ಈ ಸುಂಕವನ್ನು ಡೊನಾಲ್ಡ್ ಟ್ರಂಪ್ ಅವರು ಶೀಘ್ರವಾಗಿ ಕಡಿಮೆ ಮಾಡಿಲ್ಲ ಅಂದರೆ ನಮ್ಮ ಭಾರತ ರಷ್ಯಾದಿಂದ ಇನ್ನಷ್ಟು ಹೆಚ್ಚಿನ ಪ್ರಮಾಣದಲ್ಲಿ ಕ್ರೂಡ್ ಆಯಿಲನ್ನು ಖರೀದಿ ಮಾಡೋದಕ್ಕೆ ಶುರು ಮಾಡುತ್ತೆ. ಆಗ ಅದರ ಹೊಡೆತ ನೇರವಾಗಿ ಅಮೆರಿಕನ್ ಡಾಲರ್ನ ಮೇಲೆ ಬೀಳುತ್ತೆ. ಅದು ಹೇಗೆ ಅನ್ನೋದನ್ನು ನಾನು ನಿಮಗೆ ನನ್ನ ಮುಂದಿನ ವಿಡಿಯೋದಲ್ಲಿ ವಿಸ್ತಾರವಾಗಿ ವಿವರಿಸಿ ಹೇಳ್ತೀನಿ. ಅದಕ್ಕಾಗಿ ದಯವಿಟ್ಟು ನಮ್ಮ ಈ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಧನ್ಯವಾದಗಳು. ಜೈ ಹಿಂದ್.